ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ಇವತ್ತು ರಾಮನ ಭಕ್ತರಿಗೆಲ್ಲ ತುಂಬ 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 ಖುಷಿಯಾಗಿರುವಂತಹ ದಿನ, ವಿಶೇಷವಾದ ದಿನ. ನಮ್ಮ ರಾಮ ಜನ್ಮಭೂಮಿಯಲ್ಲಿ ಐನೂರು ವರ್ಷಗಳ ಕಾಲ ಹೋರಾಟ ಮಾಡಿ ಇವತ್ತು ನಮ್ಮ ರಾಮ ಹುಟ್ಟಿದಂಥ ಸ್ಥಳದಲ್ಲಿ ರಾಮನಿಗೋಸ್ಕರ ಒಂದು ದೇವಸ್ಥಾನ, ಅದು ಬೃಹತ್ ದೇವಸ್ಥಾನ ಸೃಷ್ಟಿಯಾಗಿದೆ. ಇವತ್ತು ಪ್ರಾಣ ಪ್ರತಿಷ್ಠಾಪನೆ ಇದೆ. ಇಡೀ ದೇಶದಲ್ಲಿರುವಂತಹ ಪ್ರತಿಯೊಬ್ಬ ರಾಮ ಭಕ್ತನು ಇವತ್ತು ಸೆಲೆಬ್ರೇಟ್ ಮಾಡ್ತಾ ಇದ್ದಾನೆ ಅಂದಾಗ ಇದು ತುಂಬ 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 ಖುಷಿಯಾಗಿರುವಂತಹ ವಿಷಯನೇ. ನಾನು ಕೂಡ ಬೆಳಗ್ಗೆ ಪೂಜೆ ಮಾಡಿ ನಮ್ಮ ಮನೆ ಹತ್ರ ಇರೋ ರಾಮಾಂಜನೇಯ ದೇವಸ್ಥಾನಕ್ಕೆ ಹೋಗಿ ಬಂದೆ. ಅಲ್ಲಿ ಹೇಗೆ ಹೇಗೆ ಸೆಲೆಬ್ರೇಟ್ ಮಾಡ್ತಿದ್ದಾರೆ, ಹೇಗೆ ಡೆಕೋರೇಟ್ ಮಾಡಿದ್ದಾರೆ. ಬೆಳಗ್ಗೆ ಆರು ಗಂಟೆಯಿಂದನೂ ಅಥವಾ ಐದು ಗಂಟೆಯಿಂದ ಅನಿಸುತ್ತೆ ಹೋಮ ನಡೀತಾ ಇದೆ, ಪೂಜೆಗಳು ನಡೀತಾ ಇದೆ. ಈಗ ಮಹಾಮಂಗಳ ಆರತಿಗೆ ತಯಾರಿ ಮಾಡ್ಕೊಳ್ತಾ ಇದ್ರು. ರಾ ರಾಮಲಲ್ಲನ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆ ಆಗೋ ಸಮಯದಲ್ಲೇ ಇಲ್ಲಿ ಕೂಡ ಮಹಾಮಂಗಳಾರತಿಯನ್ನು ನೆರವೇರಿಸ್ತಾ ಇದ್ದಾರೆ. ಲೈವ್ ಸ್ಕ್ರೀನ್ ಹಾಕಿದ್ದಾರೆ, ಅಲ್ಲಿ ನೋಡ್ಬೋದು ಬಹಳಷ್ಟು ಜನ ಸೇರಿದ್ರು. ತುಂಬ ಒಂದು ಖುಷಿಕರ ವಾತಾವರಣ ಸೃಷ್ಟಿಯಾಗಿದೆ. ನೀವು ನಮ್ಮ ಮನೆ ಹತ್ರ ಹೇಗೆ ಸೆಲೆಬ್ರೇಟ್ ಮಾಡ್ತಿದ್ದೀರಾ ಅಂತ ಇವಾಗ ನೋಡ್ಕೊಬನ್ನಿ.
ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ರಾಮ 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 ರಾಮ.
ರಾಮ ಜನ್ಮಭೂಮಿಯಿಂದ ಮಂತ್ರಾಕ್ಷತೆಯನ್ನ ಬಹಳಷ್ಟು ದಿನಗಳಿಂದ ಪ್ರತಿಯೊಬ್ಬರ ಮನೆಗೆ ತಲುಪಿಸ್ತಾ ಇದ್ದಾರೆ. ನಮ್ಮನೆಗೂ ಕೂಡ ಬಂತು. ಯಾರ್ಯಾರು ಈ ಕೆಲಸ ಮಾಡಿದ್ದೀರಾ, ಯಾರ್ಯಾರು ಪ್ರತಿಯೊಬ್ಬರ ಮನೆಗೂ ಹೋಗಿ ತಲುಪಿಸಿದ್ದೀರಾ ಇದನ್ನ, ಅವ್ರಿಗೆಲ್ಲ ನನ್ನ ಕಡೆಯಿಂದ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇದೊಂದು ಎಮೋಷನ್. ರಾಮ ಜನ್ಮಭೂಮಿಯಿಂದ ಮಂತ್ರಾಕ್ಷತೆ ಬರ್ತಿದೆ ಮನೆಗೆ ಅಂದ ತಕ್ಷಣ ಪ್ರತಿಯೊಬ್ಬರೂ ಖುಷಿಯಾದ್ವಿ ನಾವು. ಅದು ರಿಸೀವ್ ಮಾಡ್ಕೊಂಡ್ಮೇಲೆ ಅಲ್ಲಿದ್ದಿದ್ದ ಎಮೋಷನ್ನೇ ಬೇರೆ. ನನಗೂ ನಮ್ಮ ಸುತ್ತಮುತ್ತ ಮನೆಯವ್ರಿಗೆ ಕೊಡುವಂಥ ಒಂದು ಅವಕಾಶ ಸಿಕ್ತು. ನಮ್ಮ ಮನೆ ಹತ್ರ ಇರುವಂಥ ರಾಮಾಂಜನೇಯ ದೇವಸ್ಥಾನದ ಅರ್ಚಕರ ಜೊತೆ ನಾನು ಮತ್ತು ಇನ್ನೂ ನಮ್ಮ ಸುತ್ತಮುತ್ತ ಮನೆಯಲ್ಲಿರುವಂಥ ಕೆಲವು ಹುಡುಗರು ಹೋಗಿ ಪ್ರತಿಯೊಬ್ಬರು ಮನೆಗೂ ಕೊಟ್ಬಿಟ್ಟು ಬಂದ್ವಿ. ಅದೊಂದು ನಾನು ಡೆಸ್ಟಿನಿ, ಲಕ್ ಇದನ್ನೆಲ್ಲ ನಾನು ತುಂಬ ನಂಬ್ತೀನಿ. ಹಾಗಾಗಿ ನಾನು ಯೂಶ್ವಲಿ ಎಂಟು ಗಂಟೆಗೆ ಮನೆಗೆ ಬರ್ತಾಯಿದ್ದೆ, ಅವತ್ತು ಬೇಗ ಬಂದಿದ್ದೆ. ನನಗೆ ನನಗೂ ಕೂಡ ಕರೆದ್ರು, ಮನೆ ಮನೆಗೆ ಹೋಗಿ ಕೊಡೋಕ್ಕಿದೆ ಬರ್ತೀಯಾ ಅಂತ ಹೇಳ್ಬಿಟ್ಟು.
ಯಾವತ್ತು ಒಂದು ಕಾಲ ಕೂಡ ಬಂತು ಅಂತಲ್ಲ, ಆ ಥರ ನಂಗೆ ತುಂಬ ಖುಷಿ ಆಯಿತು. ಏನೋ ಒಂದು ಪುಟ್ಟ ಸೇವೆ ಮಾಡೋದಕ್ಕೆ ನನಗೂ ಒಂದು ಅವಕಾಶ ಸಿಕ್ತು ಅಂತ ಹೇಳಿಬಿಟ್ಟು. ಸೊ ಬೇರೆ ಯಾರ್ಯಾರು ಹೋಗಿ ಯಾರ್ಯಾರ ಮನೇಲೆಲ್ಲ ಕೊಟ್ಟು ಬಂದಿದ್ದೀರಾ, ಅವ್ರ ಖುಷಿಗೆ ನೀವು ಪಾತ್ರರಾಗಿದ್ದೀರಾ. ಹಾಗಾಗಿ ನಾನು thank you ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಸುತ್ತಮುತ್ತ ಮನೆಗೆ ನಾನು ನಮ್ಮ ಗ್ಯಾಂಗ್ ಹೇಗೆ ಕೊಟ್ವಿ ಅನ್ನೋದನ್ನ ವೀಡಿಯೋ ಹಾಕ್ತಾಯಿದ್ದೀನಿ ನೋಡಿ.
ಇಪ್ಪತ್ತೆರಡು ಸೋಮವಾರವರೆಗೂ ಮನೆಯೊಳಗೆ ಐದು ದೀಪ ಮಧ್ಯಾಹ್ನ ಹಚ್ಚಬೇಕು. ಹಚ್ಚಕ್ಕಾಗಿಲ್ಲ ಅಂದರೆ ಸಾಯಂಕಾಲ ಆಂಜನೇಯನ ದೇವಸ್ಥಾನದ ಹತ್ರ ದೀಪ ಹಾಕ್ತಾ ಇದ್ದೀವಿ. ಎಲ್ಲರೂ ಬರಬೇಕು. ಎಲ್ಲರೂ ದೀಪ ಹಚ್ಚಿದ್ಮೇಲೆ ಪಾಂಪ್ಲೆಟ್ ಎಲ್ಲ ಆಯಿತು.
ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ರಾಮ ರಾಮ.
ಸೋಮವಾರ ಐದು ದೀಪ ಹಚ್ಚಬೇಕು ಮಧ್ಯಾಹ್ನ.
ಅಲ್ಲಿ ಇಲ್ಲ, ಹೇಳಿದೀನಿ ಕೇಳಿ, ಅವಾಗಲೇ ರೆಡಿ ಮಾಡ್ಬಿಟ್ಟಿದೀವಿ ನಾವು.
ಇಲ್ಲಿ ಹಚ್ಚಬೇಕು ಸಾಯಂಕಾಲ. ಆಯ್ತು.
ಹಾಂ, ದೇವಸ್ಥಾನದಲ್ಲೂ ಸಂಜೆ ದೀಪ ಹಚ್ಚಕ್ಕೆ ಬಂದ್ಬಿಡಿ.
ಹ್ಮ್.
ಬಹಳಷ್ಟು ಜನಕ್ಕೆ ಈ ಮಂತ್ರಾಕ್ಷತೆಯನ್ನು ತಗೊಂಡ ನಂತರ ಇರೋ ಡೌಟ್ ಅಂದರೆ, ಇದನ್ನು ಏನು ಮಾಡಬೇಕು, ಹೇಗೆ ಉಪಯೋಗಿಸ್ಬೇಕು ಅಥವಾ ಹೇಗೆ ಪೂಜೆ ಮಾಡಬೇಕು, ಇದ್ರ ವಿಧಿವಿಧಾನಗಳೇನು ಅಂತೇಳಿ. ನಾನು ಸುಮಾರು ಯೂಟ್ಯೂಬ್ ಚಾನಲ್ಸ್ ಎಲ್ಲ ನೋಡಿದೆ, ಏನು ಮಾಡಬೇಕು ಏನು ಮಾಡಬಾರ್ದು, ಯಾರಾದರೂ ಹೇಳಿದಾರ. ಬಹಳಷ್ಟು ಜನ ಏನು ಹೇಳ್ತಾರೆ, ಅರ್ಚಕರು ಆಗಿರ್ಬೋದು, ಪುರೋಹಿತರು ಬಹಳಷ್ಟು ವಿಧಿವಿಧಾನಗಳನ್ನ ಹೇಳಿರೋದನ್ನ ನಾನು ಯೂಟ್ಯೂಬ್ ಚಾನಲ್ಸಲ್ಲೇ ನೋಡಿದೆ. ನೋಡಿದ್ಮೇಲೆ ನನಗೆ ಸಂಕ್ಷಿಪ್ತವಾಗಿ ಏನು ಅನಿಸ್ತು ಅಂತ ಹೇಳಿದ್ರೆ, ಆ ಅಕ್ಷತೆನ, ಮಂತ್ರಾಕ್ಷತೆನ ದೇವರ ಕೋಣೆಯಲ್ಲಿಟ್ಟು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಬೇಕು. ಪ್ರಾಣ ಪ್ರತಿಷ್ಠಾಪನೆ ಆದ ನಂತರ ಅದಕ್ಕೆ ಏನು ಹೇಳ್ತಾರೆ, ಎನರ್ಜೈಸ್ ಆಗುತ್ತೆ. ಆ ಅದಾದ ನಂತರ ನಾವು ಅದನ್ನು ಬಳಸ್ಕೋಬೋದು. ಬಳಸ್ಕೊಳ್ಳೋ ರೀತಿ ನಿಮಗೆ ಬಿಟ್ಟಿರೋದು. ನೀವು ಯಾವುದಾದ್ರೂ ಒಂದು ಸಿಹಿ ಖಾದ್ಯದಲ್ಲಿ ಅದನ್ನು ಹಾಕಿ ಅದನ್ನ ಸೇವಿಸ್ಬೋದು, ಅಥವಾ ಅದನ್ನು ಹಾಗೇನೆ ದೇವ್ರ ಕೋಣೆಯಲ್ಲಿಟ್ಟು, ಅಥವಾ ಒಂದು ಬಿಳಿ ವಸ್ತ್ರ ಅಥವಾ ಅರಿಶಿನ ವಸ್ತ್ರ, ಯಾವುದಾದ್ರೂ ಒಂದು ಕ್ಲೀನಾಗಿರೋ ಬಟ್ಟೆಯಲ್ಲಿ ಒಂದು ರೂಪಾಯಿ ಕಾಯಿನ್ ಅಥವಾ ಹಿತ್ತಾಳೆ ಕಾಯಿನ್ ಯಾವುದೋ ಒಂದು ಕಾಯಿನ್ ಹಾಕಿ ಅದನ್ನು ಗಂಟು ಕಟ್ಟಿ ನೀಟಾಗಿ ಇಡ್ಬೋದು. ಅಥವಾ ನೀವು ದುಡ್ಡು ಇಡೋವಂಥ ಜಾಗ, ಬಂಗಾರ ಇಡುವಂಥ ಜಾಗದಲ್ಲಿ ಒಂದೆರಡು ಕಾಳು ಅಕ್ಷತೆನ ಇಡ್ಬೋದು. ಅದರಿಂದ ಕೂಡ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ನೀವು ಯಾವುದಾದ್ರು ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ತಿದ್ದೀರಾ ಅಂದರೆ ಅದನ್ನ ಒಂದೆರಡು ಕಾಳನ್ನ ತಲೆ ಮೇಲೆ ಹಾಕ್ಕೊಂಡು ಹೋದರೆ ಅದು ಕೂಡ ಏನು ಹೇಳ್ತಾರೆ, ಶುಭದ ಸಂಕೇತ ಅಂತ ಹೇಳ್ಬೋದು.
ನೀವು ನಿಮ್ಮ ನಿಮ್ಗೆ ಯಾವ್ದು ಸರಿ ಅನಿಸುತ್ತೆ ಅದನ್ನು ನೀವು ಫಾಲೋ ಮಾಡಿ. ಆದರೆ ಏನು ಹೇಳ್ತಾರೆ, ಇದರ ಮಂತ್ರಾಕ್ಷತೆಗೆ ಏನು ಧಕ್ಕೆ ಬರಬಾರ್ದು, ಅದನ್ನು ನಾವು ಡಿಸ್ರೆಸ್ಪೆಕ್ಟ್ ಮಾಡಬಾರ್ದು. ಹಾಗೆ ನೀವು ಬಳಕೆ ಮಾಡಿ ಅಂತ ನಾನು ಹೇಳ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನಾವು ಹೇಗೆ ನಮ್ಮ ಮನೆ ಹತ್ರ ಲಕ್ಷ ದೀಪೋತ್ಸವ ಆಯಿತು, ಸಂಜೆ ಹೇಗೆ ಪೂಜೆ ಆಯಿತು ಎಲ್ಲನೂ ನಾನು ಪಾರ್ಟ್ ಟು ವಿಡಿಯೋಲ್ಲಿ ಆ್ಯಡ್ ಮಾಡ್ತೀನಿ. Thank you for watching. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ ರಾಮನ್ ಭಕ್ತರೆಲ್ಲ. ಜೈ ಶ್ರೀರಾಮ್.